Hello friends, welcome to Bharati's Hobby. ಸ್ನೇಹಿತರೆ ನೋಡಿ, ಬಾಳೆಯ ಹೂವಿನಿಂದ ಮೂರು ರೀತಿಯ recipe ಗಳನ್ನು ನಾನು ಮಾಡಿದ್ದೇನೆ. ಇದು ತುಂಬ ತುಂಬ ಟೇಸ್ಟಿಯಾಗಿದೆ ಮತ್ತು ಕಹಿಯಾಗಿಲ್ಲ. ಸ್ನೇಹಿತರೆ, ನೀವು ಕೂಡ ಮಾಡಿ ನೋಡಿ. ನೋಡಿ, ಇದು chips ತುಂಬ ಕ್ರಂಚಿಯಾಗಿದೆ ಮತ್ತು ಟೇಸ್ಟಿಯಾಗಿದೆ. ಹಾಗೆಯೇ chutney ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ನಾನಂತೂ ಇದರಲ್ಲೇ ಊಟ ಮಾಡಿದ್ದೇನೆ ನೋಡಿ. ಮತ್ತು tambuli ಮಾಡಿದ್ದೇವೆನಲ್ಲ, ಅದಂತೂ ನೋಡಿ ಹಾಗೆ ನಾವು ಕುಡಿಲೂಬಹುದು, ಹಾಗೆ ಅನ್ನಕ್ಕೂ ಕೂಡ ಹಾಕೊಳ್ಬಹುದು. ಯಾವುದು ಸ್ವಲ್ಪನೂ ಕಹಿ ಇಲ್ಲ. ನೋಡಿ ಫ್ರೆಂಡ್ಸ್, ಬಾಳೆ ಹೂವನ್ನು ಈ ರೀತಿಯಾಗಿ ಬಿಡಿಸ್ಕೊಳ್ಳಿ. ನೋಡಿ, ನಮ್ಮನೇಲಿ ಆದಂಥ ಈ ಹೂವು ತುಂಬ ಚಿಕ್ಕದಾಗಿತ್ತು, ಆದರೂ ಕೂಡ ಎಲ್ಲರಿಗೂ ಸಾಕಾಗುವಷ್ಟು ಈ recipe ಯನ್ನು ನಾನು ಮಾಡಿದ್ದೇನೆ. ನೋಡಿ ಫ್ರೆಂಡ್ಸ್, ಒಂದೊಂದು banana flower ನಮ್ಮ ದೇಹಕ್ಕೆ ಅಗತ್ಯವಾದ ಮಿನರಲ್ಸ್ಗಳಾದ potassium, calcium, phosphorus, copper, magnesium, iron ಹಾಗೆ ಇತರ ನ್ಯೂಟ್ರಿಷನ್ಸ್ಗಳನ್ನು ಕೂಡ ಒದಗಿಸುತ್ತೆ. ಸ್ನೇಹಿತರೆ, ನಮ್ಮ ಬಾಡಿಗೆ ಕೂಲಿಂಗ್ ಇಫೆಕ್ಟನ್ನು ನೀಡುವ ಈ banana ಫ್ಲವರನ್ನು ಹಿಂದಿನ ಕಾಲದಲ್ಲಿ ಎಲ್ಲ ಸೀಸನ್ನಲ್ಲೂ ಕೂಡ ಉಪಯೋಗಿಸ್ತಾ ಇದ್ರು. ಜೀರ್ಣಾಂಗ ವ್ಯವಸ್ಥೆಗೆ ಅತ್ಯುಪಯುಕ್ತವಾದ ಇದನ್ನು ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕೂಡ ಯಾವುದೇ ತೊಂದರೆ ಇಲ್ಲದೆ ತಿನ್ಬೋದು. ಹಾಂ ಫ್ರೆಂಡ್ಸ್, ಇದು ನೋಡಿ ಫ್ಲೋರೆಟ್ಸ್ನ ಬಿಳಿ ಭಾಗ, ಇದನ್ನು ನೀವು ತೆಗೆದುಹಾಕಿ, ಯಾಕೆಂದರೆ ಇದು ಪ್ಲಾಸ್ಟಿಕ್ ಥರ ಕಾ ಇರುತ್ತೆ. ಸ್ನೇಹಿತರೆ, ಇದು ಕಹಿ ಅಂತ ನೀವು ತಿಳ್ಕೊಂಡಿರಬಹುದು, ಆದರೆ ಸ್ವಲ್ಪನೂ ಕಹಿ ಆಗೋದಿಲ್ಲ. ಓಕೆ ನೋಡಿ, ಈಗ ಎಷ್ಟು ಸಾಧ್ಯವೋ ಅಷ್ಟು ನೀವು ಇದನ್ನು ಹೀಗೆ ಬಿಡಿಸ್ತಾ ಹೋಗಿ. ನೋಡಿ, ಈ ಒಂದು ಫ್ಲವರ್ಸ್ನ ಈ ಪೆಟಲ್ಸ್ ಬರುವ ತನಕನೂ ನಾವು ಇದನ್ನು ಬಿಡಿಸ್ತಾ ಹೋಗ್ಬೋದು. ಕೊನೆಯಲ್ಲಿ ಉಳಿಯುವುದೇ ಇದರ ಹಾರ್ಟ್, ಅದನ್ನು ನಾವು ಬಿಡಿಸ್ಲಿಕ್ಕೆ ಆಗದೆ ಇರುವಂಥದ್ದು. ಇದು ಕೂಡ ತುಂಬ ಸತ್ವವನ್ನು ಹೊಂದಿರುತ್ತೆ. ಇವು ಮೂರರಿಂದಲೂ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಈಗ recipe ಗಳನ್ನು ಮಾಡ್ತಾ ಇದ್ದೇವೆ. ನೋಡಿ, ಮೊದಲು ಫ್ಲೋರೆಟ್ಸಿಂದ chips ನ್ನು ಮಾಡ್ತಾ ಇದ್ದೇವೆ. ಸೊ ಈ ಚಿಪ್ಸಿಗೆ ನೋಡಿ, ಇದನ್ನು ನಾವು ಈಗ ಬಿಡಿಸ್ಕೊಂಡಿದ್ದೇವೆಲ್ಲ, ಇದನ್ನೀಗ ಎರಡು ಮೂರು ಸಾರಿ ವಾಶ್ ಮಾಡ್ಕೊಳ್ಳಿ. ಓಕೆ, ನಾನೀಗ ನೋಡಿ ವಾಶ್ ಮಾಡಿ ತಂದಿದ್ದೇನೆ. ಅದಕ್ಕೀಗ ನೋಡಿ ಅರ್ಧ ಸ್ಪೂನ್ನಷ್ಟು ಚಿಲ್ಲಿ ಪೌಡ್ರನ್ನು ಹಾಕಿದ್ದೇನೆ, ಹಾಗೆ ಅರ್ಧ ಸ್ಪೂನ್ನಷ್ಟು ಜೀರಿಗೆ ಪೌಡ್ರನ್ನು ಸೇರಿಸಿದ್ದೇನೆ. ಮತ್ತು ನೋಡಿ ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸಿದ್ದೇನೆ, ಮತ್ತು ಅರ್ಧ ಕಪ್ನಷ್ಟು ಅದೇ ಅಳತೆಯಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸಿದ್ದೇನೆ. ಈಗ ನೋಡಿ ಒಂದು ಅರ್ಧ ಸ್ಪೂನ್ನಷ್ಟು ಅಥವಾ ಮುಕ್ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ಹಾಗೆ ಇವುಗಳನ್ನು ಈಗ ಕಲಸಲಿಕ್ಕೆ ಸ್ವಲ್ಪ ನೀರನ್ನು ಉಪಯೋಗಿಸಿ.
ನೋಡಿ, ಈಗ ಇದು ರೆಡಿ ಆಯಿತು. ಸೊ ಇದನ್ನೀಗ ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ನಾನು ಈಗಾಗಲೇ ನೋಡಿ ಒಂದು ಕಡಾಯಿಯಲ್ಲಿ ಎಣ್ಣೆಯನ್ನು ಕಾಯಿಸಲಿಕ್ಕೆ ಇಟ್ಟಿದ್ದೇನೆ. ಈಗ ಎಣ್ಣೆ ಬಿಸಿ ಆಯ್ತಂತ ಚೆಕ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಬಿಸಿಯಾಗಿದೆ. ಹಾಗೆ ಈಗ ಒಂದೊಂದೇ ಈ ಫ್ಲೋರೆಟ್ಸನ್ನು ಕಡಾಯಿಗೆ ಹಾಕಬೇಕು. ಇದನ್ನು ಬಿಡಿಸಿ ಬಿಡಿಸಿ ಹಾಕಿ ಚೆನ್ನಾಗಾಗುತ್ತೆ. ಸ್ನೇಹಿತರೆ ನೋಡಿ, ನೇರವಾಗಿ ನಿಸರ್ಗದಿಂದ ಬಂದಂತಹ ಈ ಎಡಿಬಲ್ ಫ್ಲವರ್ಸನ್ನು ನಾವು ವೇಸ್ಟ್ ಮಾಡಲೇಬಾರ್ದು. ಇವುಗಳನ್ನು ಯಾವುದೇ ರೀತಿಯ recipe ಗಳನ್ನು ಮಾಡಿ ನಮ್ಮ ಆಹಾರದಲ್ಲಿ ಸೇರಿಸ್ಕೊಂಡ್ರೆ ನಮಗೆ ಬೇಕಾದಂಥ ನ್ಯೂಟ್ರಿಷನ್ಸ್ಗಳನ್ನು ಪಡೆದುಕೊಳ್ಬೋದು ಅಲ್ವೇ. ನೋಡಿ, ಈಗ ಮಕ್ಕಳಿಗೆ ಇಷ್ಟವಾಗುತ್ತಂತ ಈ ರೀತಿಯ ಡೀಪ್ ಫ್ರೈಗಳನ್ನ ನಾವು ಮಾಡಿಕೊಡ್ಬೋದು.